ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಹೊಸ ವರ್ಷದ 2026ನೇ ಇಸ್ವಿಯ ವರ್ಷ ಭವಿಷ್ಯದ ಒಂದು ನೋಟ. ವರ್ಷ ಭವಿಷ್ಯದಲ್ಲಿ Simha Rashi ಗೆ ಏನಾದರೂ ಫಲಾನುಫಲಗಳನ್ನು ನೋಡುವಂತಹ ಇದೆಯಾ ಅಂತ ನೋಡೋಕೆ ಹೋದಾಗ Simha Rashi ನೋಡಿ, ಜನ್ಮದಲ್ಲಿ ಬಂದಂತಹ ಕೇತುಗ್ರಹ 2025ರಲ್ಲಿ ಬಂದು ಕುಂತ್ಕೊಳ್ತಾರೆ. ಈ ಮನುಷ್ಯ ಬಂದು ಕುಂತ್ಕೊಂಡ್ಮೇಲೆ ಬದಲಾವಣೆಗಳನ್ನು ನೋಡೋದಿಲ್ಲ. ಶನಿ ಅಂಡ್ ಕೇತುಗ್ರಹ ಯಾವಾಗಲೂ ಸಹ ಇವು ಮಂದಗ್ರಹಗಳು. ಒಂದು ಬಾರಿ ಬಂದು ಕೂತ್ಕೊಂಡ್ರೆ ಬದಲಾವಣೆ ಆಗಲಿಕ್ಕೆ 2.5 ವರ್ಷಗಳ ಕಾಲ ಬೇಕು. ಜನ್ಮದಲ್ಲಿ ಕೂತಂತಹ ಕೇತುಗ್ರಹ ಯಾವಾಗಲೂ ಸಹ ಶತ್ರುತ್ವವನ್ನು ತಂದುಕೊಡ್ತಾನೆ. ಏನು ಚೇಷ್ಟ ಏನು ಅಂತ ಅಂದರೆ ಊಹಾಪೋಹಗಳನ್ನು ಹರಡುವಂಥದ್ದು, ದೇಹದಲ್ಲಿ ಯಾವಾಗಲೂ ಅಲಸ್ಯ ಮತ್ತು ದೇಹದಲ್ಲಿ ಯಾವಾಗಲೂ ಸಹ ಒಂದು ರೀತಿಯಾದಂತಹ ಮೈಕೈ ನೋವು, ಕೈಕಾಲು ನೋವು, ನಾವೇನು ಹೇಳ್ತೀವಿ ಅದಕ್ಕೆ, ಇದೆಲ್ಲವೂ ಸಹ ತಂದೊಡ್ಡುವಂಥದ್ದು. ಹಿತಶತ್ರುಗಳು ನಮ್ಮ ಪಕ್ಕದಲ್ಲೇ ಇರ್ತಾರೆ, ನಮ್ಮ ಹೆಗಲ ಮೇಲೆ ಕೈ ಹಾಕೊಂಡು ಮಾತನಾಡ್ತಲೇ ಇರ್ತಾರೆ, ನಮ್ಮ ಬಗ್ಗೆ ನಮ್ಮ ಮುಂದೆ ಹೊಗಳ್ತಾರೆ, ತೆಗಳು ಎಲ್ಲನೂ ಮಾಡ್ತಾರೆ. ಹೊರಗಡೆ ಹೋದ್ಮೇಲೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು, ಅಪನಿಂದನೆಗಳ, ಅಪಪ್ರಚಾರಗಳನ್ನು ಮಾಡಿ ತೇಜೋವಧೆಯನ್ನು ಮಾಡುವಂಥ ಹಿತಶತ್ರುಗಳವರು. ಇದನ್ನು ತಂದುಕೊಡುವಂಥವನು ಕೇತುಗ್ರಹ. ಅದು Simha Rashi ಗೆ ಜನ್ಮದಲ್ಲಿ ಕುಳಿತಿದ್ದಾನೆ. ಇದು ಸಾಲದು ಅನ್ನುವಂಥ ರೀತಿಯಲ್ಲಿ ಇದನ್ನೆಲ್ಲವನ್ನು ಕೇಳಿ ಇದೆಲ್ಲವೂ ನಂಬುವಂಥ ಜನಗಳು ಹಂಗೆ ಸಿಗ್ತಾರೆ. ಯಾಕೆ ಅಂದರೆ ಅಷ್ಟಮದಲ್ಲಿರುವಂಥ ಶನಿಗ್ರಹ, ಅಷ್ಟಮದಲ್ಲಿ ಶನಿ ಬಂದಾಗ ನಿಮ್ಮ ಬಗ್ಗೆ ಯಾರೇ ಏನೇ ಚಾಡಿ ಹೇಳಿದ್ರು ಸಲೀಸಾಗಿ ನಂಬಿಡ್ತಾರೆ. ಯಾಕೆ ಅಂತ ಅಂದರೆ ಅದು ಸತ್ಯ ಅನ್ನಿಸ್ಬಿಡುತ್ತೆ ಅವ್ರಿಗೆ. ಉದಾಹರಣೆ, ತಂದೆ ಹತ್ರ ಹೋಗಿ ಯಾರೋ ಒಂದು ಚಾಡಿ ಹೇಳಿದ್ರೆ ತಂದೆ ನಮ್ಮ ಮೇಲೆ ದುಶ್ಮನ್ ಆಗ್ತಾನೆ. ತಂದೆ ನಮ್ಗೆ ಹೊಡೆಯೋದು ಅಥವಾ ಬೈಯೋದು, ಇಲ್ಲ ಸಲದ ನಮ್ಮ ಮೇಲೆ ಮುನ್ಸ್ಕೊಳ್ಳೋದು, ಗಲಾಟೆ ಮಾಡೋದು, ಇದೆಲ್ಲವೂ ಸಹ ಮಾಡ್ತಾನೆ. ಈ ರೀತಿಯಾಗಿ ಅಷ್ಟಮದಲ್ಲಿ ಶನಿಯಿಂದಲೂ ಸಹ ನಿಮಗೆ Simha Rashi ಯವರಿಗೆ ತಂದೆಯಿಂದ ಕಲಹ, ತಂದೆಯಿಂದ ಬೇಸರ, ತಂದೆಯಿಂದ ನಷ್ಟ, ಕುಟುಂಬದಲ್ಲಿ ಕಲಹಗಳು, ಕುಟುಂಬದಲ್ಲಿ ಒಂದಲ್ಲ ಒಂದು ಏರುಪೇರುಗಳು, ದಾಯಾದಿ ಕಲಹಗಳು, ಇವೆಲ್ಲವನ್ನು ತಂದೊಡ್ಡುವಂಥವನು ಶನಿಗ್ರಹ. ಜೊತೆಯಲ್ಲಿ ಜನ್ಮದಲ್ಲಿರುವಂಥ ಕೇತುಗ್ರಹ, ಅಷ್ಟಮದಲ್ಲಿರುವಂಥ ಶನಿಗ್ರಹ ಏನು ಮಾಡ್ತಾರೆ, ಅತ್ಯಂತ ಕೋಪವನ್ನು ತಂದು ಕೊಡ್ತಾರೆ. ಯಾವಾಗಲೂ ಸಹ ಸಿಡಿ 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 ಎನ್ನುವಂಥದ್ದು, ಯಾವಾಗಲೂ ಸಹ ನಗುಮುಖ ಇರೋದಿಲ್ಲ. ನೋಡಿ, Simha Rashi ಯವ್ರು ನೋಡಿ ಬೇಕಾದ್ರೆ ನಗುಮುಖ ಇರೋದಿಲ್ಲ ಅವ್ರಿಗೆ, ಯಾವಾಗಲೂ ಸಹ ಮುಖವನ್ನು ಗಂಟಾಕೊಂಡಿರ್ತಾರೆ. ಇಲ್ಲ ಅಂತಂದರೆ ಕೋಪದಲ್ಲೇ ಇರ್ತಾರೆ ಯಾವಾಗಲೂ. ಇಲ್ಲ ರೇಗಾಡೋದು, ಮಾತಾಡ್ಬೇಕಾದ್ರೆ ಸ್ಮೂತಾಗಿ ಮಾತನಾಡೋದೇ ಇಲ್ಲ, ಯಾವಾಗಲೂ ರೇಗಾಡೋದು, ಇದೆಲ್ಲವೂ ಸಹ ಮಾಡ್ತಿರ್ತಾರೆ. ಯಾಕೆ ಅಂತ ಅಂದರೆ ಆ ಗ್ರಹಗಳ ವರ್ಚಸ್ಸು, ಆ ಗ್ರಹಗಳ ಚೇಷ್ಟೆಯೇ ಹಾಗೆ.
ಜೊತೆಯಲ್ಲಿ ಈ Simha Rashi ಯವರಿಗೆ ಆರಂಭದಲ್ಲಿ, ವರ್ಷದ ಆರಂಭ 6 ತಿಂಗಳ ಆರಂಭದಲ್ಲಿ ಉತ್ತಮವಾದಂಥ ಗುರುವಿನ ಯೋಗ ಫಲವನ್ನು Simha Rashi ನೋಡುತ್ತೆ. ಗುರುವಿನ ಯೋಗ ಫಲ ಬಂದಾಗ ಏನಾಗುತ್ತೆ? ಮನೆಯಲ್ಲಿ ಶುಭ ಕಾರ್ಯಗಳಾಗತ್ತೆ. ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಮೈಕೈ ನೋವು, ಕೈಕಾಲು ನೋವು, ಶತ್ರುಬಾಧೆಗಳು, ಇನ್ನೊಂದು ಮತ್ತೊಂದು ಕುಟುಂಬದಲ್ಲಿ ಕಲಹಗಳು ಏನು ಬಂದರೂ ಸಹ ಶುಭ ಕಾರ್ಯಗಳಾಗಲಿಕ್ಕೆ ಏನು ತೊಂದರೆ ಇಲ್ಲ. ಯಾಕೆಂದರೆ ಗುರುವಿನ ಯೋಗ ಫಲದಿಂದ ಮನೆಯಲ್ಲಿ ಶುಭ ಕಾರ್ಯಗಳಾಗತ್ತೆ. ಅದು ಆರಂಭದಲ್ಲಿ 6 ತಿಂಗಳುಗಳ ಕಾಲ ಮಾತ್ರವೇ. ಆಮೇಲೆ ತಿರ್ಗ ಗುರುವೂ ಸಹ ನಿಮಗೆ ದೋಷರಾಗ್ತಾರೆ. ಶನಿ ಕಷ್ಟದಲ್ಲಿ, ಶನಿ ಬಲ ಇಲ್ಲದ ಸಂದರ್ಭದಲ್ಲಿ ಗುರುಬಲವನ್ನು ಕಳ್ಕೊಳ್ಳುವಂಥ ದಿನಗಳು ಜೂನ್ ತಿಂಗಳ ಮೇಲೆ Simha Rashi ಗೆ ಬರುತ್ತೆ. ಜೂನ್ ತಿಂಗಳು ತನಕನೂ ಸಹ ನಿಮಗೆ ಉತ್ತಮವಾದಂಥ ಗುರುವಿನ ಯೋಗ ಫಲ, ಮದುವೆ ಮುಂಜಿ ಮಾಡ್ಬೋದು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು, ಪ್ರಯತ್ನಿಸಿದ ಕೆಲಸದಲ್ಲಿ ಸ್ವಲ್ಪ ಸಫಲತೆಯನ್ನು ನೋಡುವಂಥ ಸಾಧ್ಯತೆಗಳು ಗುರುವಿನ ಯೋಗ ಫಲದಲ್ಲಿ ನಿಮಗೆ ಸಿಗುತ್ತೆ. ಅದಾದಮೇಲೆ Simha Rashi ಯವರಿಗೆ ನೋಡಿ, 7ನೇ ಮನೆಯಲ್ಲಿ ಬರುವಂತಹ ಕೆಲವು ಗ್ರಹಗಳು, ರವಿ ಇರ್ಬೋದು, ನಿಮಗೆ ಕುಜ ಇರ್ಬೋದು, ಬುಧ, ಶುಕ್ರ, ಇವೆಲ್ಲವೂ ಸಹ ನಷ್ಟ ಕಷ್ಟಗಳನ್ನೇ ಸೂಚನೆ ಕೊಡುತ್ತೆ. ಮತ್ತು ನಿಮಗೆ ಸದಾಕಾಲ ನಿಮಗೆ ಅಷ್ಟಮದಲ್ಲಿರುವಂತಹ ರಾಹು, ಮತ್ತು ಅಷ್ಟಮದಲ್ಲಿರುವಂಥ ಶನಿ ಗ್ರಹ, 7ನೇ ಮನೆಯಲ್ಲಿರುವಂತಹ ರಾಹುಗ್ರಹ, ಇವೆಲ್ಲವೂ ಸಹ ಒಂದಲ್ಲ ಒಂದು ಅವಘಡಗಳನ್ನು, ಸಮಸ್ಯೆಗಳನ್ನು, ಗಲಾಟೆಗಳನ್ನು, ಗೊಂದಲಗಳನ್ನೇ ಸೃಷ್ಟಿ ಮಾಡ್ತಾ ಇರುತ್ತೆ. Simha Rashi ಯವರೆಗೆ ಏನಾದರೂ ಯೋಗ ಫಲ ಇದೆಯಾ ಗುರುಗಳೇ ಅಂತಂದರೆ, ಗುರುವಿನ ಯೋಗ ಫಲವನ್ನು ಬಿಟ್ಟರೆ ಮಿಕ್ಕಿದ ಯೋಗ ಫಲಗಳು ಅಷ್ಟು ಬಹಳ ಕಡಿಮೆ. ಅನಂತರದಲ್ಲಿ ಶುಕ್ರ ಯೋಗ ಫಲದಲ್ಲಿ ಬರ್ತದೆ. ಮೇ ತಿಂಗಳು ಕಳೆದ ಮೇಲೆ ಶುಕ್ರನ ಯೋಗ ಫಲ ಬರುತ್ತೆ, ಮತ್ತು ರವಿಯ ಯೋಗ ಫಲ ಬರುತ್ತೆ. ಕೆಲವು ಫಲಗಳು ತುಂಬ ಚೆನ್ನಾಗಿ ಸಿಗ್ತಾ ಇರುತ್ತೆ. ಆದರೆ ಈ ಶನಿ ಅಂಡ್ ಕೇತು ಅನ್ನುವಂಥದ್ದು ಯಾವುದು ಬದಲಾವಣೆಗಳಾಗೋದಿಲ್ಲ. ಅಂದರೆ ನಾನೇ ಹೇಳ್ದಂಗೆ ಹಿತಶತ್ರುಗಳ ಕಾಟಗಳು, ಊಹಾಪೋಹಗಳು, ಇಲ್ಲದ ಚಾಡಿ ಮಾತುಗಳು, ಇವ್ಯಾವೂ ಸಹ ಬದಲಾವಣೆಗಳನ್ನು ನಾವು ಏನು ತಪ್ಪೇ ಮಾಡಿಲ್ಲ, ಸುಮ್ಮನೆ ಇದ್ದೀನಿ, ಸುಮ್ಮನೆ ಇದ್ದರೂ ಸುಮ್ಮನೆ ಜನಗಳು ಸುಮ್ಮನೆ ಬಿಡಲ್ವಲ್ಲಪ್ಪ, ಸುಮ್ಮನೆ ಇದ್ರೂ ಏನೇನೋ ಮಾತಾಡ್ತಾರೆ ನಮಗೆ, ನಾನೇನು ಮಾತನಾಡೇ ಇಲ್ಲ, ಎಲ್ಲೂ ಯೋಗ ಇಲ್ಲ, ಆದರೂ ನಮ್ಮ ಮೇಲೆ ಎಲ್ಲೋ ಸಲದು ಮಾಡ್ತಾಯಿರ್ತಾರೆ ಅನ್ನುವಂತಹ ಸ್ಥಿತಿಗತಿಗಳಿಗೆ ಹೋಗುವಂಥದ್ದು. ನಾನು ಹೇಳುವಂಥದ್ದು, ಯಾವನೋ ಮೂರನೇ ಜಗಳ ಮಾಡ್ತಿರ್ತಾನೆ, ಮೂಗು ತೋರಿಸ್ಬಿಟ್ಟು ನೀವೇನೋ ನ್ಯಾಯ ಪಂಚಾಯತಿ ಮಾಡ್ತೀನಿ, ಸಮಾಧಾನ ಮಾಡ್ತೀನಿ ಅಂತಂದರೆ ನಂಬರ್ 1 ನೀವೇ ಅಲ್ಲಿ ಅಪರಾಧಿ ಆಗ್ತೀರಾ. ಅಂಥದ್ಕೆ ಹೋಗಲೇಬಾರ್ದು. ಐ ಅವ್ರು ಏನಾರ ಮಾಡ್ಕೊಳ್ಳಿ ಬಿಡಪ್ಪ ಅಂತ ಸುಮ್ಮನೆ ಇರಬೇಕೇ ಹೊರತು ಅದನ್ನು ಬಿಟ್ಟು ನಾನು ಸ್ವಲ್ಪ ನ್ಯಾಯ ಪಂಚಾಯತಿ ಮಾಡಿ ಸರಿ ಮಾಡಿಬಿಡ್ತೀನಿ ಅಂತ ಹೋದರೆ ನೀವೇ ಅಲ್ಲಿ ಸಿಕ್ಕಾಕೊಳ್ತೀರಿ. ಯಾಕೆ ಅಂತಂದರೆ ನಿಮ್ಮ ಸಮಸ್ಯೆ, ನಿಮ್ಮ ಟೈಮ್ ಚೆನ್ನಾಗಿಲ್ದಲೇ ಇದ್ದಾಗ ಅಂಥದ್ದು ಯಾವುದಕ್ಕೂ ವ್ಯವಹಾರಗಳಿಗೆ ಹೋಗಬಾರ್ದು. ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ನಿಮ್ಮ ರಾಶ್ಯಾಧಿಪತಿ ಬಂದು ರವಿಗ್ರಹ ಆಗಿರ್ತಾನೆ. ಪ್ರತಿದಿನವೂ ಸಹ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೂರ್ಯೋದಯವನ್ನು ನೀವು ಯಾವಾಗಲೂ ಸಹ ದರ್ಶನವನ್ನು ಮಾಡಬೇಕು. ಸೂರ್ಯ ಹುಟ್ಟೋದನ್ನು ನೀವು ನೋಡಬೇಕು. ಕೆಂಪಾಗಿ ಸೂರ್ಯಗ್ರಹ ಹುಟ್ಟಿರ್ತಾನೆ. ಮೂಲತೋ ಬ್ರಹ್ಮರೂಪಾಯ, ಹುಟ್ಟಬೇಕಾದ್ರೆ ಉದಯೋ ಬ್ರಹ್ಮರೂಪಾಯ, ಮಧ್ಯಾಹ್ನೇ ಶಿವರೂಪಾಯ ಅಸ್ತಮಾನೇ ಸ್ವಯಂ ವಿಷ್ಣು ಅಂತ ಹೇಳ್ತೀವಿ ನಾವು. ಹುಟ್ಟಬೇಕಾದ್ರೆ ಸೂರ್ಯ ಹೆಂಗೆ ಕಾಣ್ತಾನೆ ಅಂತಾರೆ, ಆರಂಭದಲ್ಲಿ ಬ್ರಹ್ಮನ ರೀತಿಯಲ್ಲಿ, ಮಧ್ಯಕ್ಕೆ ಬಂದಾಗ ಶಿವನ ರೂಪದಲ್ಲಿ, ಮುಳುಗಬೇಕಾದ್ರೆ ಮಹಾವಿಷ್ಣು ರೂಪದಲ್ಲಿ ಕಾಣ್ತಾರಂತೆ. ತ್ರಿಮೂರ್ತಿ ರೂಪವನ್ನು ಧರಿಸ್ಕೊಂಡಿರುವಂಥವನು ಸೂರ್ಯಗ್ರಹ. ಅದನ್ನು ಸೂರ್ಯನನ್ನು ಬ್ರಹ್ಮಸ್ಥಾನದಲ್ಲಿ ಬರ್ತಾನಲ್ಲ, ಆ ಬ್ರಹ್ಮಸ್ಥಾನ ಅಂದರೆ ಉದಯ ಲಗ್ನ, ಬ್ರಾಹ್ಮಿ ಲಗ್ನ ಅಂತ ಹೇಳ್ತೀವಲ್ಲ, ಅದನ್ನು ನೀವು ದರ್ಶನ ಮಾಡಬೇಕು Simha Rashi ಯವರು. ಸೂರ್ಯ ಹುಟ್ಟಬೇಕಾದ್ರೆ ಕಾಲು ಚಾಚ್ಕೊಂಡು ಮಲ್ಕೊಳ್ಬಾರ್ದು. ಆದಷ್ಟು ಸಹ 6 ಗಂಟೆಗೆ ಮುಂಚಿತವಾಗಿಯೇ ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ದರ್ಶನವನ್ನು ಮಾಡಿ, ನಿಮಗೆ ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ಬೆನಿಫಿಟ್ ನಿಮಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.